ಪಿಕ್ಚರ್ ನೋಡಕಂತ ಬಂದ್ರು ಒಬ್ರು ಇಲ್ವಲ್ಲ? ಓ, ಒಬ್ರು ಇಲ್ಲ ತಾಳು, ಇವಣ್ಣಾರ ಕೇಳ್ತೀನಿ. ಈ ಬುಡ್ಕಂಡೆ ಮನೇಲಿ ಬಿರ್ಬಿನ ಹೋಗದ ಬಾ ಅಂತ ಅವನು ಅವನು ಜಗಳ ಆಡ್ಕೊಂಡು ನಿಂತ್ಕೊಬಿಟ್ರು. ಎಲ್ಲರೂ ಹೋಗಿ ನಿಮ್ದಿ ಕೊಟ್ಟಾರ. ಅಣ್ಣ, ಏನಣ್ಣ ಪಿಕ್ಚರ್ ಥಿಯೇಟರ್ ತಾವು ರಸು ರಸು ಅಂತಿದ್ರು, ಒಂದು ನಾಯಿ ಮರಿನೂ ಇಲ್ವಲ್ಲ? ಬಾಗಿಲು ಹಾಕ್ಬಿಟ್ರಣ್ಣ. ನೋಡ, ಯಾಕಣ್ಣ ಬಾಗ್ಲಾಕರು? ಜನ ಜಾಸ್ತಿ ಆಗಿ ಎಲ್ಲ ಹೋಗಿ ಫಿಲಮೇ ಸ್ಟಾರ್ಟ್ ಆಗೋಯ್ತು. ನೀವು ಈಗ ಬಂದಿದ್ರಲ್ಲ, ನಾನು ನಿಮ್ಮಂಗೆ ಒತ್ತಾಗಿ ಬಂದೆ ನೋಡಿ, ನನಗೂ ಟಿಕೆಟ್ ಸಿಕ್ಕಿಲ್ಲ. ಹಾಂ, ಆಗಲೇ ಸ್ಟಾರ್ಟ್ ಆಗ್ಬಿಡ್ತಾ? ಉಂಕರಣ, ಆಗಲೇ ಸ್ಟಾರ್ಟ್ ಆಗ್ಬಿಡ್ತು. ಬ್ಲಾಕಲ್ಲಿ ದುಡ್ಡು ಜಾಸ್ತಿ ಅಂತೆ, ಅದಕ್ಕೆ ನಾ ತಗೊಳ್ಳಿಲ್ಲ, ಹೋಯ್ತಾವ್ನಿ. ಎಲ್ಲ ಬಂದು ನೋಡ್ಕೊಂಡ್ರಾಯ್ತು. ಹೇಳೋದು ಸರಿನೇ ಕಣಣ್ಣ. ನಡಿ, ವಾಪಸ್ ಹೋಗ್ಬಿಡೋದು, ನ್ಯೂಸ್ ಬರಕತ್ತಿದೆ. ನಡಿ ಮಲ, ನ್ಯೂಸ್ ನೋಡಕತ್ತಿದೆ.
ನಾನ್ ಬದುಕಿಲ್ಲ. ನಾನ್ ಬಂದಿದ್ದದ್ದು ಪಿತ್ತದ್ ನೋದಕ್ಕೆ, ಭೀಮ ಪಿತ್ತದ್ ನೋದಕ್ಕೆ ಬಂದಿದ್ದದ್ದು. ನಾನ್ ಮತ್ತೆ ಬದುಕಿದಕ್ಕಿಲ್ಲ, ಕದ್ಗಿದಿ ಬೇಡ.
ಬಾ ಮಲ, ನ್ಯೂಸ್ ಬಂದು ನೋಡಕತ್ತಿದೆ. ಜನ ಒಬ್ರು ಇರುತ್ತೆ. ಬ್ಲಾಕ್ ಟಿಕೆಟ್, ಬ್ಲಾಕಲ್ಲಿ ಟಿಕೆಟ್ ಜಾಸ್ತಿ ಅಂತೆ ಬಾ. ಅಂದ್ರೆ ಹೋಗ್ಲಿ, ಬ್ಲಾಕಲ್ಲಿ ತಗೊಳ್ಳೋದು ಒಬ್ರು ಸದ್ದಿಲ್ವಲ್ಲ.
ಅದೆಲ್ಲ ಗೊತ್ತಿಲ್ಲ, ನಂಗೆ ಬೇಕೇ ಬೇಕು ಪಿತ್ತದು, ನೋಡ್ಲೇಬೇಕು.
ನೀನು ಹಿಂಗೆ ಅಂತಿದ್ಯಲ್ಲ, ಈಗ ಪಿಕ್ಚರ್ ಮುಗ್ದೋಗಿ ಇನ್ನೊಂದ್ಸಲ ಪಿಕ್ಚರ್ ನೋಡಕಂಟ ಸಂಜೆನೇ ಆಗೋಯ್ತದೆ, ಕತ್ಲೆ ಹೋಗ್ತದೆ. ಮನೆಗೆ ಹೋಗ ಹೋಗ್ಬಿಟ್ಟಾಳ ನಮ್ಮನ್ನ. ಹಾಂ, ಬೇಡ, ನಿನ್ನ ನಾಳೆಗೆ ಎದ್ದು ಬರಕಾಯ್ತದೆ, ಬಾ ಹೋಗ್ಬಿಡದ.
ಎತ್ತದು ತದಿ ಹಂಗದು ತದಿ, ನಾನ್ ಮತ್ತೆ ಬದುಕಿಲ್ಲ ಪಿತ್ತದ್ ನೋಡಕಂತ. ನಾನ್ ಪಿತ್ತದ್ ನೋಡ್ಲೇಬೇಕು. ನಮ್ಮಮ್ಮ ಹೇಳದೆ ಪಿತ್ತದ್ ನೋಡ್ಕೊಂಡು ಗೋಬಿ, ಪಾನಿಪುರಿ, ತಬಾಬು, ಆಮೇಲೆ ಮೈತದ ಮಲ್ಲಿಗೆ ಹೂವು, ಆಮೇಲೆ ಮೈತದ ಪಾಕು ಎಲ್ಲಾನು ತಕೊಂಡು ತಿಂದ್ಕೊಂಡು ಉಣ್ಕೊಂಡು ತುಮ್ಮು ಬಾ, ನಿನ್ ಗಂಡ ಹೇಳ್ತಾನೆ ಬಾ ಹೋಗದ ಬಾ ಹೋಗದ ಅಂತ. ಆಗ ನೀನು ಬದಲ ಬದಲ ಅನ್ಬೇಕು ಅಂತೆಲ್ಲ ಹೇಳಿ ಹೇಳಿ ಗೊತ್ತದೆ ಗೊತ್ತಾ ನಮ್ಮಮ್ಮ. ನಮ್ಮಮ್ಮ ಹೇಳ್ದಂಗೆ ನಾನು ಕೇಳೋದು, ನಮ್ಮ ತ್ಯಾವ್ದಮ್ಮ ಹೆಂಗೆ ಹೇಳ್ತದೆ ಹಂಗೆ ನಾನು ಕೇಳೋದು. ನಿಮ್ಮ ಮಾತು ಮಾತು ಕಿಲಿಕಿಲ್ಲ. ನಾನು ಪಿತ್ತ ನೋಡ್ಕೊಂಡೆ ಹೋಗೋದು, ನೋಡ್ಕೊಂಡೆ ಹೋಗೋದು, ಹಂಗೆ ನಾನು ಹೋಯ್ತಿಲ್ಲ. ಹೋಗು ಮಾವ, ನಾನು ಹಂಗೆ ಹೋಯ್ತಿಲ್ಲ ಕತ್ತೆ. ಹಂಗೆ ಗೊತ್ತು, ತುಮ್ ತುಮ್ನೆ ಏನೇನಾದ್ರೂ ಹೇಳ್ತಿದ್ಯ ಅಂತ ನಮ್ಮಮ್ಮ ಅದನ್ನೇ ಹೇಳ್ಕೊತ್ತು. ತುಮ್ ತುಮ್ನೆ ಬಾ ನೇತಾಗದೆ ಹೋಗೋದಂತಾನೆ, ಆಗ ನೀನು ಎಲ್ ಮತ್ತೆ ಕೇಳ್ಬೇಡ, ಆಮೇಲೆ ಅಲ್ಲಿ ತಗೊಂಡ ತಿಂದಿ ಅಂತ ಹೇಳ್ತಾನೆ ಕುಲ್ಲ, ಆಗ ನೀನು ಎಲ್ ಮತ್ತೆ ಕೇಳ್ಬೇಡ ಅಂತ ಎಲ್ಲ ಅಮ್ಮ ಹೇಳ್ಕೊತದೆ. ನಾನು ಅಮ್ಮನ ಮಾತನ್ನೇ ಕೇಳೋದು, ಯಾವ್ದು ಮಾತನ್ನು ಕೇಳೋಕಿಲ್ಲ ನಾನು.
ಕ್ಯಾವಡಮ್ಮ ಹೆಂಗೆ ಏನು ಮಾಡ್ತದೆ ಅಂದ್ರೆ ಹೇಳಕ್ಕಾಗಿಲ್ಲ. ಕ್ಯಾವಡಮ್ಮನ್ಗಾರ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಾ? ಏ ಬಾ, ಏನು ಸುಮ್ಮನೆ ಒಬ್ರು ಇಲ್ವಲ್ಲ, ಬಾ ಮಲ.
ಪಿತ್ತದ್ ನೋಡ್ಕೊಂಡೆ ಹೋಗ್ಬೇಕು ನಾನು. ಯಾವ್ದಾದ್ರು ಕೇಳಿ ನನ್ ಕತ್ತವ.
ಏಯ್ ಸುಮ್ಕಿರು, ನೀನು ಹೇಳೋದು ನೋಡ್ರಿ, ಯಾರು ಒಳಗಿಡಿದ್ರು ಅಂದ್ರು. ಇರು ಮಲ, ಹೋಗ್ ಸರಿ, ಇರು ಮಲ.
ಮೈತು ಪಾಕು, ಮೈತು ಮಲ್ಲಿಗೆ ಹೂವು, ಗೋಬಿ ಪಾನಿಪುರಿ ಎಲ್ಲಾನು ತಿನ್ಕೊಂಡೆ ನಾನು ಹೋಗ್ಬೇಕು. ನಾನು ಮಾತ ಬದುಕಿಲ್ಲ, ನಾನು ಬದುಕಿಲ್ಲ, ನಾನು ಪಿತ್ತ ನೋಡ್ಕೊಂಡೆ ಹೋಗೋದು. ನಾನು ಬದುಕಿಲ್ಲ. ನೀನು ಕರ್ಕ ಬಂದ ನನ್ನ ಪಿತ್ತದು ಬದುಕಿಲ್ಲ ಅಂದ್ಮೇಲೆ ಕರ್ಕ ಬಂದ ನೀನು.
ಏ ಸುಮ್ಮನೆ ಇರು ಮಲ, ಯಾರು ನೋಡಿದ್ರು ಉಗ್ಗಿಗ್ದರು.
ಇಂಥದಿಲ್ಲ ನೀನು, ಮೂತ್ಗದ ನೀನು, ಮೂತ ಮತ್ತಿದ್ದಿ ನೀನು. ನಂಗೆ ಗೊತ್ತಿತ್ತು ನೀನು ಮೂತ ಮತ್ತಿದ್ದಿ ಅಂತ. ಅದು ಅಮ್ಮನೇ ಹೇಳ್ಕೊತಿದ್ದದು ನಂಗೆ. ಅವ್ನು ಮೂತ ಮತ್ತಾನೆ, ನೀನು ಎಲ್ ಮತ್ ಕೇಳ್ಬೇಡ, ನೀನು ನಿನ್ನಿತ್ತದಂಗೆ ನದಿಬೇಕು ಅಂತ ಹಂಗೆ ಮತ್ತ ಇದ್ದೀನಿ ನೀನು.
ಯಾರಣ್ಣ ನೀವು? ಅಣ್ಣ ಯಾಕೆ ಕಳ್ತವ್ರೆ? ಹಾಂ, ನಿಮ್ಗೇನು ಗೊತ್ತಾಗೋದಿಲ್ವಾ? ಹಾಂ ಪಾಪ ನಡು ರಸ್ತೆಯಲ್ಲಿ ಎಡ್ತಿಗೆ ಹಿಂಗೆ ಹೊಡಿತಾ ಇದ್ದೀರಲ್ಲ, ಇಷ್ಟೊಂದು ಥರ ಹೊಡಿತಾ ಇದ್ದೀರಲ್ಲ ನೀವು, ನಿಮ್ಗೇನ ಸ್ವಲ್ಪನಾದ್ರೂ ಬುದ್ಧಿ ಗಿದ್ದಿ ಇದ್ದದ? ಯಾಕಣ್ಣ ಹೊಡಿತಾ ಇದ್ದೀರ ಅವ್ರಿಗೆ? ಯಾಕಣ್ಣ ಏನಣ್ಣ ನಿನ್ಗೆ ಬುದ್ಧಿ ಬೇಡ? ಯಾಕಣ್ಣ ನಾನು ಎಡ್ತಿಗೆ ನಾನು ನೋಡೇನೆ? ಹಾಂ, ಯಾವ ಹುಡುಗರ ಬುದ್ಧಿ ಇಲ್ಲ ಅಳ್ತಾಳ ಕಣಣ್ಣ.
ನಿನ್ ಮೋಟಗಾದ ನೀನು ಮೋಟ ಮಾಡ್ಬಿಟ್ಟ ನೀನು. ನಿನ್ ಮೋಟ ಮಾಡ್ಬಿಟ್ಟ.
ಏನಣ್ಣ ಮೋಸ ಮಾಡಿದೆ? ನಡೀಣ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ನಡೀಣ ನಡೀಣ. ಪಾಪ ಆ ಹೆಣ್ಣಿಗೆ ಏನಣ್ಣ ಮೋಸ ಮಾಡಿದೆ ನೀನು? ಛೇ, ಆ ಹೆಣ್ಣು ನೋಡಿದ್ರೆ ಪಾಪ ಹೊಟ್ಟೆ ಉರಿತದಲ್ಲಣ್ಣ, ಏನಣ್ಣ ಮೋಸ ಮಾಡಿದೆ? ಅವ್ಳು ಬುದ್ಧಿಲ್ಲ, ಸುಮ್ಮನಿರಣ್ಣ ನೀವು. ಅದೇ ಕಣ ಅಂಗಡಿ ಅದೇನು ನಿಮ್ಮ ಕೆಲಸ ನೀವು ನೋಡ್ಕೋಕಣ. ಅದೇ ಕಣ ಅಣ್ಣ, ಏನಣ್ಣ ನೀನು ನಿನ್ನ ಕೆಲಸ ನೀನು ನೋಡ್ಕೋಂತಿದ್ದೆ. ಪಾಪ ಅಮಾಯಕ ಹೆಣ್ಣ ನೀನು ಬೀದಿಲಿ ನಿಂತ್ಕೊ ಹೊಡಿತಾ ಇದ್ದಲ್ಲ, ನಿನಗೆ ಬುದ್ಧಿ ಇದ್ದಲ್ಲ? ನಿನಗೆ ಬುದ್ಧಿ ಹೊಡೆದಲ್ದನೆ ನೀನು ನನಗೆ ಉಲ್ಟಾ ಮಾತಾಡ್ತೀಯ. ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರೆ ನೀನು ನನಗೆ ಚಚ್ಕೊಂಡು ಎತ್ಕೊಂಡೋಯ್ತಾರೆ ನಿನ್ನ. ಓ ಹೇಳುವ, ಏನು ಮೋಸ ಮಾಡಿದ್ದಾನೆ ಹೇಳುವ.
ಬೇಡ, ನಿನ್ಗೆ ಯಾಕೆ ಬೇಕಣ ಇವೆಲ್ಲವ? ಅವ್ರ ಗಂಡ ಇಡ್ತೀರಂತೆ ಜಗಳ ಆಡ್ಕೊತಾರೆ, ಮೆಸರು ಏತಾರೆ. ನಿನ್ಗೆ ಯಾಕಣ? ಆಮೇಲೆ ಪೊಲೀಸು ಕೇಸು ಅನ್ಕೊಂಡು ನಿನ್ನ ಸಾಕ್ಷಿ ಹೇಳಕ್ಕೆ ನೀನೇನ ಮಾಡಿ.
ಹಂಗ್ತಾನೆ ನನ್ಗೆ ಯಾಕೆ ಬೇಕು? ನೇರವಾಗಿ ನೋಡಕ್ಕೆ ಒಳ್ಳೆ ಮನಸ್ಸನ್ನ ಕಾಣ್ತಾ ಇದ್ದೀ, ಮನೆ ಕರ್ಕೊಂಡು ಹೋಗು. ಅದೇ ಯಾಕಂಗೆ ಹೊಡ್ದಿ? ಪಾಪ ಏನೋ ಹೆಣ್ಣು ಹೊಡೆದು ಮುಡ್ತಾ ಕೂತವನಲ್ಲ, ಹಂಗೇನು ರೋಗ ಬಂದಿದ್ದು.
ಬಿಟ್ಟಿರ್ಬೇಕು ಕಣ ನಾವು, ಎದ್ದ ತಕ್ಷಣ ಕುಡಿದ್ಬಿಟ್ಟವನೆ, ಅದಕ್ಕಂಗೆ ಜಗಳ ಆಡ್ತಾನೆ ಅಣ್ಣ. ಕುಡ್ದಿರೋದಕ್ಕೆ ಕಾರಣ ಜಗಳ ಆಡ್ತಿರೋದು.
ಹೊಡ್ಡಿ ಮಕ್ಳಿಗೆ ಕುಡ್ಕೊಂಡು ಸಾಯ್ತಾರಲ್ಲ. ಅಲ್ಲ ಫಸ್ಟ್ ಫಸ್ಟ್ ದಿವಸ ನಿನ್ನ ಮಾನ ಮರಿ ತೆಗಿಬೇಡ ನೀನು. ನೀನು ಮಾಡ್ತೀನಿ ನಿನ್ನ ಹೊಡೆದೇ ಬಿಡು, ನಿಜಕ್ಕೂ ಹೊಡೆದೇ ಬಿಡು ನಾನು. ನನಗೆ ಹತ್ತಿರಕ್ಕೂ ಹಪ್ತಲ್ಲಿ ಆ ನೋಡಿದ್ರೆ ಎಲ್ಲ ಬೈತಾ ಕೂತವ್ರೆ.
ಕಕ್ಕೊಂಡು ಹೋಗಕ್ಕಿಲ್ಲ ಮತ್ತೆ ಪಿತ್ತದ್ಗೆ ನೀನು. ನಿನ್ ಪಿತ್ತದೊಳಗೆ ಕಕ್ಕೊಂಡು ಹೋಗಕ್ಕಿಲ್ಲ ನಾನು ನಿನ್ಗೆ. ಯಾರಾದ್ರೂ ಬಂದಪ್ಪ ಕಾಪಾಡಿ.
ತಾಯಿ ನಿನ್ನ ಕಾಲು ಕಟ್ಕೊತೀನಿ ಸುಮ್ಕಿರವ. ಪಿಕ್ಚರ್ ತಾನೇ ನೀನು ತೋರಿಸ್ಬೇಕು ನನಗೇನು, ಅದು ಎಷ್ಟಾರೇ ಆಗಲಿ ಏನಾರೇ ಆಗಲಿ ನಡಿ. ಬೇರೆ ಥಿಯೇಟ್ರಿಗೆ ಹೋಗೋದಾ ನಡಿಯವ. ಸಂಜೆ ಆದರೂ ಪರವಾಗಿಲ್ಲ, ನೀನು ಕರ್ಕೊಂಡು ಹೋದ್ರೂ ಪರವಾಗಿಲ್ಲ, ಒಬ್ಬ ಹೋದ್ರೂ ಪರವಾಗಿಲ್ಲ, ನೀನು ಕರ್ಕೊ ಬಂದ್ಬಿಟ್ಟಿನಿ ನಡಿಯವ ನಡಿ.
ತದಿ ಮಾವ, ನಮ್ಮಮ್ಮ ಹೇಳದ್ದೆ ಆಗ ನೀನು ತದಿಯಾಗು ಅಲ್ಬೇಡ ಅನ್ಬಿಟ್ಟು.
ನಡಿ, ನೀನು ಮಾಡ್ತೀನಿ ನಿನ್ನ ಮನೆಗೆ ನಡಿ, ನಿಮ್ಮ ಅಮ್ಮನ ಜೊತೆ ಮಾತಾಡ್ತೀನಿ.
ಪರವಾಗಿಲ್ಲ ಮಾತಾಡು. ಮಾವ ಎತ್ತನ್ನಾಗುತ್ತೆ ಮಾವ, ಅಣ್ಣ ನೋಡು ಮಾವ, ಬತ್ತನ್ನೆಲ್ಲ ನತ್ತ ಮಕ್ಕೊಂದು ಹಂಗ್ ನಿಂತವ್ನೆ. ಅಯ್ಯೋ ಮಾವ ಪಾಪತ್ತೆ.
ಬಾಯಿ ಮುಚ್ಚವ, ಇಂದವರೆಲ್ಲ ಕೂತಿರೋ ಉಗ್ಗಿಗ್ದವರು.
ಬಾ ಮಾವ ಪಾಪ, ಅವನ್ನ ನೋಡು ಮಾವ.
ಬಾಯಿ ಹಬ್ಸಿ ಮುಚ್ಚು ನೀನು.
ಅಯ್ಯಪ್ಪ ಎತ್ತನ್ನಾಗದೆ ತೂಪದಾಗದಕ್ಕೊನೊಬ್ಬ ಬಿತ್ತದು ನನ್ನ ನೋಡೇ ಇದ್ದಿದ್ದಿಲ್ಲ ಮಾವ. ಮಾವ ಮತ್ತೆ ಯಾವ್ದು ಮಂತುಗಳೇ ಕಾಣ್ತಾ ಇಲ್ಲ.
ಲೋ ಕೂತ್ಕೊಂಡು ನಡಿ ನೀನು. ಆಮೇಲೆ ಬರ್ತಾರೆ ಮನ್ಸು ಕೊಡಲ್ಲವ. ನಿನ್ನ ಕರ್ಕ ಬಂದಲ್ಲ ಬುದ್ಧಿ ಇಲ್ದಿರೋಳ ಪಿಕ್ಚರ್ ನೋಡೋಕೆ ಅಂತ ನನ್ನ ತಲೆ ಕಿಚ್ಕೋಬೇಕು ನಾನು ಬಂಡೆ ತಗೊಂಡು.
ಅಯ್ಯಪ್ಪ ಅವ ಅಯ್ಯೋ ಹೆಂಗ್ ಕೂತವ್ನೆ. ಅಯ್ಯಪ್ಪ ಅವ ಮಾವ ನೋಡುದೇ ಎದ್ದು ಕೈತದೆ ಬಾ ಮಾವ. ಪಿತ್ತದು ಬೇಡ ಏನು ಬೇಡ ಬಾ ಮಾವ ಹೋಗದ ಮಾವ ಮಾವ.
ಕಾಲೇ ಮುರಿತೀನಿ ನೀನು ನೋಡು. ನಿಂತಲ್ಲಿ ಪಿಕ್ಚರ್ ನೋಡ್ಬೇಕಂತ ಬೀದಿ ಖರ್ಚು ನೀನೇ ತಾನೆ. ನೀನು ನೋಡು, ಈ ಪಿಕ್ಚರ್ ಮುಗ್ದು ಹೋಗಂಟು ನಾನು ಮಾತ್ರ ನೀನು ಎಷ್ಟೊತ್ತು ಕರ್ಕೊಯ್ಕಿಲ್ಲ. ಇಲ್ಲಿ ಹತ್ರನೇ ಸಬ್ದನ್ನು ಯಾರಿಗೂ ಕೇಳೋಕ್ಕೂ ಇಲ್ಲ. ಎಷ್ಟು ನಾಳೆ ಹೇಳು.
ಮಾವ ನಿನ್ ಕೈ ಮುಗಿತೀನಿ, ನಿನ್ ಕಾಲ್ ಕಟ್ಕೋತೀನಿ, ನಿನ್ ಅಮ್ಮ ಏನೋ ಕಕ್ಕೊಂಡು ಹೋಗು. ಯಾವ್ದೆಲ್ಲ ನೋಡುದೇ ಎದ್ದು ಕೈತದೆ ಬ್ಯಾಡ ಮಾವ, ಕಿವಿ ಎಲ್ಲ ನೋಯ್ತದೆ ಬ್ಯಾಡ.
ಅದೇನೋ ನಿಮ್ಮ ಅಮ್ಮ ಅಂತಂತಲ್ಲ, ಹಾಂ ನಿಮ್ಮ ಅಮ್ಮ ಅಂತಂತಲ್ಲ, ಏನು ಬಿಡ್ಬೇಡ ಪಿಕ್ಚರ್ ನೋಡೋಕೆ ಹೋಗು, ಹಣ್ಣು ಬಿಡ್ಬೇಡ ತಿಂಡಿನೂ ಬಿಡ್ಬೇಡ, ಎಲ್ಲ ತಸ್ಕೊ ತಸ್ಕೊಂಡು ತಿನ್ನು ಅಂತ ಹೇಳ್ತು ಅಂದಿಲ್ಲ.
ಏನು ಬೇಡ, ನಾನು ಮನೆಗೆ ಹೋಗ್ಬೇಕು, ಎದ್ದು ಕೈತದೆ.
ಕುಲ್ಲಮ್ಮಮ್ಮ ಕುಲ್ಲಮ್ಮಮ್ಮ, ಅವ ಏನ್ ಬದಿ ಐದು ಇಡ್ಲಿ ಕೊಟ್ಟವನು, ಎತ್ತಾಗಿಡ್ಲಿ ತಕೋದು.
ಪಾಕ ಸುರಿಯ ನೀನು ತಿನ್ನು ಮೊದಲು, ಆಮೇಲೆ ತಕಳಿವಂತೆ.
ಆಡ ನಂಗೆ ಎತ್ತಾಗ್ಬೇಕು ಮಾವ, ನಂಗೆ ಎತ್ತಾಗ್ಬೇಕು. ಮತ್ತೆ ತಿತ್ತನ್ನ ಅದೇನೆಲ್ಲ ತಕೊಂಡಿದ್ದೀನಿ, ನಂಗೂ ಅದೇ ಬೇಕು, ನಂಗೂ ಅದೇ ಕೊಡು ಕೊಡು, ನಂಗೂ ಅದೇಯ.
ಈ ಕೆಲವು ಮೆಂಟ್ಲು ಕೇಸೋನಾಗದೆ ಕಣೋ ಇದು. ಒಂದ್ಸತಿ ಇಡ್ಲಿ ಕೇಳ್ತದೆ, ಒಂದ್ಸತಿ ಚಿತ್ರಾನ್ನ ಕೇಳ್ತದೆ. ಅಣ್ಣ, ಇವಳಿಗೆ ಇನ್ನೊಂಚೂರು ಚಿತ್ರಾನ್ನ ತಂದ ಕಣ, ತಿನ್ಕೋ, ಅದ್ರೊಳಗೆ ಚಿತ್ರಾನ್ನ ಬೇಡ.
ನಂಗೆ ಬೇಕು, ಇದಲ್ಲಿಗೆ ಯಾಕೊಂಡ್ ತಿಂತೀನಿ ನಾನು.
ಅಪ್ಪ, ಇದು ಏನಪ್ಪ ಇವಳು ತಿನ್ನೋದು ಕಲ್ತಿಲ್ವಲ್ಲ? ಹಾ, ಹೊಸ್ದಾಗ್ ಮದುವೆ ಆಗಿದೆಯಾ ನಂಗದೆ? ಹ್ಞೂ ಕಣಣ್ಣ, ಹೊಸ್ದಾಗ್ ಮದುವೆ ಆಗಿದ್ದೀನಿ ನೋಡಿಲಿ, ಇನ್ನೂ ಸುರುನೇ ಆಗಲಿ ಇಗ್ರಾಚಾರವೇ. ತಿನ್ಸ್ಬೇಕನಪ್ಪ, ಚೆನ್ನಾಗಿ ತಿನ್ಸ್ಬೇಕು, ಉಣಿಸ್ಬೇಕು. ಎಷ್ಟಿ ಮಕ್ಕಳನ್ನ ಚೆನ್ನಾಗಿ ಮಡಿಕೋಬೇಕು, ಸಾಕ್ಬೇಕು. ಎಷ್ಟಿ ಮಕ್ಳ ಕೈಲಿ ಸೈ ಅನ್ಸ್ಕೋಬೇಕು, ಊರವ್ರ ಕೈಲೆಲ್ಲ ಸೈ ಅನ್ಸ್ಕೊಳ್ಳೋದಲ್ಲ. ಎಷ್ಟಿ ಮಕ್ಳು ಅಚ್ಚುಕಟ್ಟಾಗಿ ಸಾಕ್ಬೇಕು ಗೊತ್ತಾ? ನೀನ್ ಬೆಲೆ ಒಂದ್ಸಲ ಗೊತ್ತಾಗ್ಬೇಕು, ಹಂಗೆ ಸಾಕ್ಬೇಕು. ಅವ್ನು ನೆನ್ಸ್ಕೋಬೇಕು ನೀನು ಹೇಳ್ತಿ, ಅಷ್ಟು ಮಡ್ಕೊಳ್ಳ ನೋಡ್ಕೋಬೇಕು ನೀನು.
ತಿಕ್ಕೋ ತಾತನದು ಹೆಂಗ್ ಹೇಳ್ತದೆ ತಾತ ಎಲ್ಲ, ಮತ್ತೆ ಕೇಳ್ಕೊಂಡು ತಿಕ್ಕೋ.
ಅದ್ನ ನೆಟ್ಗೇಳು ಸರಿ, ಸುಮ್ಮನೆ ನೀನು ತಿನ್ನು, ಇಡ್ಲಿ ಬಂದ್ಕೊಡು. ನೋಡಿದ್ರೆ ಎದ್ಕೊಂಡು ಏನ್ ಬೇಕಪ್ಪ, ಇನ್ನೇನ್ ಬೇಕು ಹಾಕ್ಸ್ಕೊಂಡು ಊಟ ಮಾಡಪ್ಪ. ಅಯ್ಯೋ, ಇಡ್ಲಿ ತಿನ್ಕೊಬಿಡ್ಲಿ ಅಣ್ಣ, ಅವಳಂಗೆ ಆಡ್ತಾಳೆ, ಆಸೆ ಪಡ್ತಾಳೆ ಅಷ್ಟೇ. ಇಡ್ಲಿ ತಿನ್ಕೊಂಡ್ಮೇಲೆ ಬೇಕಾದ್ರೆ ಮೇಲೆ ಏನಾದ್ರು ಕೊಡೋದು ಸುಮ್ಮನೆ. ಅಲ್ಲ ಕಣಪ್ಪ, ಒಳ್ಳೆ ಹೋಟ್ಲು ಕರ್ಕೊಂಡು ಹೋಗ್ಬೇಕು ತಾನೆ ನೀನು. ಅಣ್ಣ, ಒಳ್ಳೆ ಹೋಟ್ಲಿಗೆ ಕರ್ಕೊಂಡು ಹೋಗೋನು ಇಲ್ಲ ಅಂತಲ್ಲ, ನಿಮ್ ತಾವ್ ಕೈ ರುಚಿ ಚೆನ್ನಾಗಿರ್ತದೆ ಕಣಣ್ಣ, ಅದಕ್ಕೆ ಇಲ್ಲಿಗೆ ಕರ್ಕೊಂಡ್ ಬಂದೆ. ಅಲ್ಲೇ ಒಂದು ಚಂದ ಚಂದ ಇರ್ತದೆ ಅಣ್ಣ, ಕೈ ರುಚಿ ಮಾತ್ರ ನಿಮ್ಮ ಕೈ ಸೂಪರ್ ಆಗಿರ್ತದೆ. ನಾನು ಯಾವಾಗಲೂ ಬಂದು ಬಂದಾಗ ತಿಂತಾ ಇರ್ತೀನಲ್ಲ ಅಣ್ಣ, ನಿಮ್ಮ ಕೈ ರುಚಿ ಸಖತ್ತಾಗಿರ್ತದೆ. ಅದಕ್ಕೆ ಇವ್ರಿಗೂ ತೋರ್ಸಂತ ಕರ್ಕೊಂಡ್ ಬಂದೆ. ಒಳ್ಳೇದು ಕಣಪ್ಪ, ಒಳ್ಳೇದು. ಪಿಕ್ಚರ್ ನೋಡಕ್ಕಂತ ಹೋದೋಣ, ನಾನು ನಿಮ್ಮ ಹೋಟ್ಲು ರುಚಿ ನೆನ್ಸ್ಕೊಂಡಲ್ಲ, ತಳಿ ಇಲ್ಲಿಗೆ ಕರ್ಕೊ ಬರೋದನ್ನ ಕರ್ಕೊಂಡ್ ಬಂದೆ. ಬೇಕಾದ್ರೆ ಇನ್ನೂ ತಿನ್ಲಿ, ಇಲ್ಲಿ ಊಟ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಸರಿ ಕಣಪ್ಪ ಸರಿ, ಏನೋ ನೆನ್ಸ್ಕೊಂಡು ಬಂದಿದೆಯಲ್ಲ, ಇನ್ನೂ ಹಾಕೊಡಪ್ಪ, ಎಕ್ಸ್ಟ್ರಾ ಹಾಕೊಡಪ್ಪ, ಊಟ ಮಾಡ್ಲಿ. ಮೊದಲು ತಿನ್ಕತಿ ಸುಮ್ಮನಿರಣ.
ತಾತ, ಇನ್ನೊಂದ್ ನಾಲ್ಕು ಇಡ್ಲಿ ತಗೋ ಬತ್ತ ನಂಗೆ, ಆಮೇಲೆ ತಿತ್ತನ್ನ ತಕೊಂಡ್ ಬತ್ತ, ವಡೆ ತಕೊಂಡ್ ಬತ್ತ ತಾತ, ವಡೆ ಮುದ್ ಮುತ್ತಲ ವಡೆ ತಕೊಂಡ್ ಬತ್ತ.
ಮೊದಲು ತಿನ್ನು ಮಲ, ಆಮೇಲೆ ತಿನ್ನುವಂತೆ. ಯಾಕೆ ನಾವು ಆಸೆ ಬುಕ್ಕಿ ಹೆಂಗ್ ಆಡ್ತಾ ಇದೀನಿ ನೀನು? ಹಾಂ, ಏನು ನೀನು ಬಕಸುರಿಯಾ? ತಿನ್ನು ಸುಮ್ಮನೆ.
ಹಿಂಗೆ ತಿನ್ನೋದು ಮನೆಯಲ್ಲಿ ತಿನ್ಬಾರ್ದಂತೆ.
ಸರಿ ಸರಿ ತಿನ್ನವಾ ತಾಯಿ, ತಿನ್ನೋದು ಎಷ್ಟು ತಿಂದಿ ತಿನ್ನು. ನೋಡಪ್ಪ, ಎಷ್ಟಾರೆ ತಿಂದಿ, ಚೆನ್ನಾಗವಳೆ ಮಾತ್ರ, ಎಡ್ತಿ ಒಳ್ಳೆ ಮುದ್ದು ಮುದ್ದಕ್ಕೆ ಚೆನ್ನಾಗವಳೆ, ಚೆನ್ನಾಗಿ ನೋಡ್ಕಪ್ಪ. ಇನ್ನೇನು ಗ್ರಾಚಾರ ಕಟ್ಕೊಂಡಿನಲ್ಲ, ನೋಡ್ಕೊಳ್ಳೇಬೇಕಲ್ಲ.
ಸರ್, ಇನ್ನೇನು ಬೇಕು ಸರ್?
ಏನು ಬೇಡ ಕಣಪ್ಪ, ಸಾಕು, ಅವಳ ಅದನ್ನೇ ತಿನ್ಲಿ.
ವಡಪಾವು, ಪಾವು ಬಜ್ಜಿ, ಜ್ಯೂಸು, ಐಸ್ ಕ್ರೀಮು ಎಲ್ಲ ಇದೆ. ಏನು ಕೊಡಿ ಸರ್?
ಅಯ್ಯೋ, ಏನು ಬೇಡಿ, ಅವಳ ಅದನ್ನೇ ತಿಂಡಿ ಫಸ್ಟು.
ನಂಗೂ ಬೇಕು ಐಸ್ ಕ್ರೀಮು.
ಮೊದಲು ತಿನ್ಕೋದ್ನಾ, ಆಮೇಲೆ ಕೊಡಕಾಯ್ತದ ಐಸ್ ಕ್ರೀಮಾ? ಮೊದಲು ತಿನ್ಕೊಬಿಡು.
ಸರ್, ಮೇಡಮ್ ಕೇಳ್ತಿದ್ದಾರಲ್ಲ, ಸ್ವಲ್ಪ ಟೇಸ್ಟ್ ಮಾಡಿ ಸರ್, ಸಖತ್ತಾಗಿದೆ. ನಮ್ಮ ಅಂಗಡಿದು ಪಾವು ಬಜ್ಜಿ ತುಂಬ ಚೆನ್ನಾಗಿರುತ್ತೆ, ಫೇಮಸ್ ಫುಡ್ಡು, ತಗೊಳ್ಳಿ. ಎಲ್ಲ ಬಂದರೆ ಅದನ್ನೇ ಲೈಕ್ ಮಾಡೋದು.
ಸರ್, ಏನು ಬೇಡಿ, ಅವ್ಳು ಮೊದಲು ಪಾನಿಪುರಿ ತಿಂಡಿ ಸುಮ್ಮನಿರಿ ಸರ್, ಬೇಕಾದ್ರೆ ತಿಂದ ಮೇಲೆ ಬೇಕಾದ್ರೆ ನೋಡಕಾಯ್ತದೆ.
Okay sir.
ಮುಂದುವರಿಯುವುದು.
ನೋದಪ್ಪ ಪೆಂತ್ಕೊಲೆ, ಮತ್ತೆ ಕುಲ್ಲಗಂಡ ಕಕ್ಕ ಬಂದ್ಬಿಟ್ಟು ಪಿತ್ತ ನೋದಕ್ಕೆ ಜನ ಜಾಸ್ತಿ ಅನ್ಬಿಟ್ಟು ಕಕ್ಕಂದು ಪಲಂಗ್ ಮಾಡ್ಬಿಟ್ಟು ಅವನೇ. ಆಗ ನಾನು ಬುದ್ನಿಲ್ಲ, ಅದನ್ನೇ ನೋಡ್ಬೇಕು ಅನ್ಕೊಂಡು ಹೋದೆ. ಬರೀ ಒದ್ದಾಡಿ ಒದ್ದಾಡಿ ತಾಯ್ತಿದ್ರು. ಅಕ್ಕೆ ಬಂದ್ಬಿಟ್ಟೆ ಕಣಪ್ಪ. ಬಂದ್ಬಿಟ್ಟು ಹೋಟ್ಲಲ್ಲಿ ಇಡ್ಲಿ ನಾನು ತಿನ್ಕೊಂಡು, ತಿತ್ತನ ತಿನ್ಕೊಂಡು, ಒದೆ ತಿನ್ಕೊಂಡು, ಈಗ ಪಾನಿಪುರಿ ತಿಂತಾವ್ನಿ. ಇನ್ನೂ ಏನೇನು ಗೊತ್ತಾ, ಮೈಸೂರು ಪಾಕು, ಮೈಸೂರು ಮಲ್ಲಿಗೆ ಹೂವು, ದೋಬಿ ಎಲ್ಲವೇ. ಅವನೆಲ್ಲ ತಿನ್ಕೊಂಡೆ ನನ್ನ ಮನೆಗೆ ಹೋಗೋದು. ಎತ್ತತ್ತು ಕತ್ಲೆದ್ದು ಪರವಾಗಿಲ್ಲ, ತಲೆ ಕೆಟ್ಕೊಳಕಿಲ್ಲ. ನಮ್ಮಮ್ಮ ನನಗೆ ಕಾತ್ಕೋತದೆ ಆಯ್ತಾವ್ದವನ. ನಾವು ಅವು ಕುಲ್ಲಗಂತ ಕತ್ತು ಮಾತ್ರ ತಿಕ್ಕಿಲ್ಲ, ಆ ಅಮ್ಮನ ಕತ್ತಲಿ ಕತ್ತು ಮಾಡ್ತೀನಿ ಅಪ್ಪ. ಅಂದೇ ವೀಡಿಯೋ ಎಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ತಪ್ಪೆ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪೆ ಮಾಡ್ಕೊಂಡು ಎತ್ತು ಎತ್ತು ತಪ್ಪತ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.